ಯಾಕಂದ್ರೆ ಭೂಮಿ ತಾಯಿ ಭಾಳ ಮಳಿ ಬಂದ್ರೆ ಸಂತೋಷ ಪಡೋದಿಲ್ಲ ಸರ್. ರೈತನ ಬೆವ್ರ ಹನಿ ಯಾವತ್ತು ಬೀಳ್ತೈತಲ್ಲ ಸರ್ ಭೂಮಿ ತಾಯಿ ಒಡಲಿಗೆ, ಅವತ್ತು ಭೂಮಿ ತಾಯಿ ಸಂತೋಷ ಆಗ್ತಾಳೆ. ಈಗೂ ಒಂದ ಮಾತು ಹೇಳ್ತೀನಿ ಸರ್, ಯಾರು ಕೈ ಹಿಡ್ಕೊಂತಾರೋ ಬಿಡ್ತಾರೋ ಗೊತ್ತಿಲ್ರಿ, ಭೂಮಿ ತಾಯಿ ಮಾತ್ರ ನಾವು ಬೆಳೆದಂಥ ಪ್ರತಿಯೊಂದು ಬೆವರ ಹನಿಗೆ ಕರೆಕ್ಟ್ ಜಸ್ಟಿಸ್ ಕೊಟ್ಟೆ ಕೊಡ್ತಾಳೆ ಸರ್. ಆ ವಿಶ್ವಾಸ ನನಗೈತೆ ಸರ್. ಆ ವಿಶ್ವಾಸದ ಮೇಲೆ ನಾ ಕೆಲಸ ಮಾಡ್ಲಿಕ್ಕತ್ತೀನಿ ಸರ್, ಅಷ್ಟು ಮಾತ್ರ ಗ್ಯಾರಂಟಿ ಸರ್.
ಮೇಡಮ್ ಮೇಡಮ್ ಅದನ್ನು ಪರಾವಲಂಬಿ ಅಂದ್ರೆ ಹೆಂಗೆ ಮೇಡಮ್?
ಹಾಂ, ಇದು ಪೇರ್, ಈಗ ಇದು ಪೇರ್ಲ್ ಮಾಡಿವಲ್ಲ ಸರ್, ಇದಕ್ಕೆ ಹಾಂ ಇದಕ್ಕೆ ಊಟ ಕೊಟ್ಟಿವಿ.
ಪ್ಲೀಸ್ ಎಕ್ಸ್ಪ್ಲೈನ್. ಹಾಂ, ಗಾವ.
ಈ ಇದಕ್ಕೆ ಇದು ಇದ್ರದ್ದು ರೂಟ್ದಿಂದ ಇದು ಊಟ ತೊಗೊಂತೈತೆ ಸರ್, ಅಂದ್ರೆ ಆಹಾರ ತೊಗೊಂತದ, because it is semi parasite ಶ್ರೀಗಂಧ. ಅದು ಏನು ಮಾಡ್ತದ, ಬಾಜು ಗಿಡ ಏನು ಇರ್ತೈತಲ್ಲ ಸರ್, ಅದ್ರ ಬೇರ್ಲೆ ತಾನು ಆಹಾರವನ್ನು ತೊಗೊಂಡು ತಾನು ಸ್ಟ್ರಾಂಗ್ ಆಗ್ತೈತೆ ಸರ್ ಶ್ರೀಗಂಧ.
ಅದ್ರ ಬೇರೆ ಇದಕ್ಕೆ ಆಹಾರ.
ಅದ್ರ ಬೇರೆ ಇದಕ್ಕೆ ಆಹಾರ, ಅದಕ್ಕೆ ಪರಾವಲಂಬಿ ಅಂತಾರೆ. ಪರಾವಲಂಬಿ ಅಂದ್ರೆ ಏನು, ಬೇರೆದವ್ರ ಮೇಲೆ ಅವಲಂಬಿತ ಆಗಿದೆ. ಬೇರೆದವ್ರ ಮೇಲೆ ಅವಲಂಬನೆ ಅಂದ್ರೆ ಏನಂದ್ರೆ ಅದ್ರದ್ದು ಅರ್ಧ ಊಟ ತೊಗೊಂಡು ತಾನು ಬೆಳಿತೈತೆ ಸರ್ ಇದು. ಆ ಥರ. ಈಗ ಹೆಂಗಂದ್ರೆ ಈಗ ನಿಮ್ಮ ಹೆಂಡತಿ ಮಕ್ಕಳು ನೀವು ಕೆಲಸ ಮಾಡಿದ್ರೆ ನಾವು ಬದುಕ್ತೀವಿ.